ಮಳೆ ಬಂದಾಗ ಕೆಸರುಗದ್ದೆಯಲ್ಲಿ ದಿನನಿತ್ಯದ ಓಡಾಟ ಕಂಡರೂ ಕಾಣದಂತೆ ಜಾನಕುರುಡು ತೋರುತ್ತಿರುವ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಶಾಲೆಗೆ ಹೋಗುವ ಮಕ್ಕಳ ಜೊತೆಗೆ ವಯಸ್ಸಾದ ವೃದ್ಧರ ಕಷ್ಟ ಕೇಳುವರು ಯಾರು? ಇಷ್ಟೆಲ್ಲ ಅವಾಂತರದ ರಸ್ತೆ ಎಲ್ಲಿ ಅಂತೀರಾ? ಕೊರಟಗೆರೆ ತಾಲೂಕಿನ ಹೊನವನಹಳ್ಳಿ ಹೋಬಳಿ ಹಾಗೂ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನವಾಗಿದ್ದು, ಇದೇ ಗ್ರಾಮದ ಆರನೇ ಬ್ಲಾಕ್ನ ಇಂದಿರಾ ಕಾಲೋನಿಯ ರಸ್ತೆ ಕೆಸರುಮಯ. ಸ್ಥಳೀಯ ನಿವಾಸಿಗಳು ಸಾಕಷ್ಟು ಬಾರಿ ಮೌಖಿಕ ಹಾಗೂ ಲಿಖಿತ ರೂಪದಲ್ಲಿ ಮನವಿ ಪತ್ರದ ಮೂಲಕ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ರೂ ಸಹ ಯಾವುದೇ ಪ್ರಯೋಜನವಿಲ್ಲ. ಮತ ಕೇಳುವ ಸಂದರ್ಭದಲ್ಲಿ ಮಾತ್ರ ಬರುವ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಗೆದ್ದ ನಂತರ ವಾರ್ಡ್ಗಳನ್ನು ಹಿಂತಿರುಗಿ ನೋಡದ ಸದಸ್ಯರು. ಈ ಸಮಸ್ಯೆ ಒಂದು ಕಾಲೋನಿಯದಲ್ಲ, ಇಡೀ ಹೊನವನಹಳ್ಳಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದೆ. ಸ್ಥಳೀಯ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಿಲ್ಲ. ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ನಮ್ಮ ಕಾಲೋನಿಯಲ್ಲಿ ಒಂದೆರಡು ದಿನ ವಾಸವಿದ್ರೆ ಅವರಿಗೆ ನಮ್ಮ ಸಮಸ್ಯೆ ತಿಳಿಯುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲಿ ಇಂದಿರಾ ಕಾಲೋನಿಲಿ ನಮ್ಮ ನಮ್ಮದು ಒಂದು ಇಲ್ಲಿ ಮನೆ ಇದೆ, ಎಸ್ ಸಿ ಮನೆ, ಮಾದಿರ್ ಮನೆ. ಆ ರೋಡಲ್ಲಿ ಮಳೆ ಬಂದರೆ ಒಂದು ಸ್ಕೂಲ್ ಮಕ್ಕಳಾಗಲಿ, ಒಂದು ಮುದುಕರಾಗಲಿ, ಒಂದು ಯಾರು ಓಡಾಡೋಕ್ಕಲ್ಲ.
ದಿನನಿತ್ಯ ಶಾಲೆಗೆ ತೆರಳುವ ಮಕ್ಕಳಿಗೆ ತಯಾರಿ ಮಾಡಿ ಯೂನಿಫಾರ್ಮ್ ಹಾಕಿ ಕಳಿಸಿದ್ರೆ ಕೆಸರಿನಲ್ಲಿ ಎದ್ದು ಬಿದ್ದು ಮನೆಗೆ ಬರುತ್ತಾರೆ.
ಎಷ್ಟೋ ಜನ ಬಿದ್ದು ಸ್ಕೂಲ್ ಮಕ್ಕಳು ತಿರ್ಗಾ ಬಿದ್ದು ಸ್ನಾನ ಮಾಡ್ಕೊಂಡು ಹೋಗಿದ್ದಾರೆ.
ಇನ್ನು ಗುಂಡಿ ಬಿದ್ದ ರಸ್ತೆಗಳಲ್ಲಿ ವಯಸ್ಸಾದ ವೃದ್ಧರು ಓಡಾಡಿ ಬಿದ್ದು ಆಸ್ಪತ್ರೆಗೆ ಸೇರಿದ ಉದಾಹರಣೆಗಳು ಸಾಕಷ್ಟು ಇದೆ.
ಈಗ ತಾನೇ ಪಾಪ ಅಜ್ಜ ಬಿದ್ದಿದ್ದಾನೆ, ಎತ್ತಿದ್ದೀವಿ. ಈಗ ಅಧಿಕಾರಿಗಳು ಪಂಚಾಯತಿ ಸಿಬ್ಬಂದಿವರ್ಗ ಇಷ್ಟು ಜನ ಏನು ಮಾಡ್ತಾ ಇದ್ದಾರೆ?
ಮತ್ತೆ ಈ ಕೆಸರು ನೀರಿನಿಂದ ಸೊಳ್ಳೆ ಹಾಗೂ ರಾತ್ರಿ ವೇಳೆ ವಿಷ ಜಂತು ಹುಳುಗಳು ಸಹ ಮನೆಗೆ ನುಗ್ಗುತ್ತಿದ್ದು, ಇಲ್ಲಿ ವಾಸಿಸುತ್ತಿರುವ ಮಾನವರ ಜೀವಕ್ಕೆ ಬೆಲೆ ಇಲ್ಲದಂತಾಗಿದೆ.
ಮೂರು ನಾಲ್ಕು ದಿನ ಮೂರು ನಾಲ್ಕು ದಿನ ಕರೆದಿದ್ದೀವಿ, ಒಂದೇ ಒಂದು ಏನೂ ಮಾಡಿಲ್ಲ.
ಇನ್ನಾದರೂ ಸಂಬಂಧಿಸಿದ ಅಧಿಕಾರಿಗಳು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡು ರಸ್ತೆ ಅಭಿವೃದ್ಧಿ ಚಾಲನೆ ಮಾಡುತ್ತಾರಾ ಎಂದು ಕಾದು ನೋಡಬೇಕಿದೆ.
ಮುಂದಿನ ದಿನಗಳ ಕಾಲದಲ್ಲಿ ಪಂಚಾಯತರನ್ನ ಇನ್ನು ಮೂರು ದಿನದೊಳಗೆ ಮಣ್ಣು ಹೊಡೆದು ಸರಿ ಮಾಡದಿದ್ರೆ ಪೆಂಡಲ್ ಮುಂದೆ ಶಾಮಿಯಾನ ಹಾಕಿ ತಮಟೆ ಹೊಡ್ಕೊಂಡು ಉಗ್ರ ಹೋರಾಟ ಮಾಡ್ತೀವಿ.
ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಧರಣಿ ಸತ್ಯಾಗ್ರಹ ಮಾಡುತ್ತೇವೆ ಎಂದು ಖಡಕ್ ಸೂಚನೆ ನೀಡಿದ ಗ್ರಾಮಸ್ಥರು.
ಇದು ತೀರಾ ಗಮನಕ್ಕೆ ತಗೋಬೇಕು. ನಾನೊಬ್ಬ ದಲಿತ ಸೇನೆ ಅಧ್ಯಕ್ಷ, ಕೇಂದ್ರದ ಮಂತ್ರಿಗಳು ರಾಮ್ವಿಲಾಸ್ ಪಾಸ್ವಾನ್ ಕಡೆಯಿಂದ, ಚಿರಾಗ್ ಪಾಸ್ವಾನ್ ಕಡೆಯಿಂದ ಈ ಸಾಬ್ರಿಗೆ ಅನ್ಯಾಯ ಆಗತ್ತಿಲ್ಲ ಅಂತೇಳಿ ನಾನು ಒಂದು ಧರಣಿ ಬಿಡ್ತೀನಿ, ಧರಣಿ ಮಾಡಿಸ್ತೀನಿ.
ಒಬ್ರು ಒಬ್ರು ತಿರುಗಿ ನೋಡಲ್ಲ.
ಈ ಕಡೆ ಅಧಿಕಾರಿಗಳು ಒಬ್ಬರು ತಿರುಗಿ ನೋಡೋದಿಲ್ಲ, ಈವ ಮೇಡಮ್ಮ ಸಮೇತ ತಿರುಗಿ ನೋಡ್ತಾ ಇಲ್ಲ.
ಹಾ,
ಪಂಚಾಯತರು ನೋಡಿರ್ತಾನೆ, ವಿವೋ ಮೇಡಮ್ ವಿವೋ ಮೇಡಮ್ ಅವ್ರು ನೋಡೋದು, ಪಂಚ ಪಂಚಾಯತರೇ ಗಮನಕ್ಕೆ ತಗೊಂತ ಇಲ್ಲ ಇದನ್ನೇನಂತೇಳಿ.
ಪಿ ಡಿ ಒ ಮೂರ್ ಸರಿ ಬಂದಿದ್ದಾರೆ.
ಇದೇನು ಪಿ ಡಿ ಒನ್ ಮೂರು ಸರಿ ಬಂದಿದ್ದಾರೆ. ಏನು ಇದು ಸಾಬ್ರ, ಇದು ಕೆಟ್ಟೋಗ್ಬೇಕಾ ಸಾಬ್ರು? ಇಲ್ಲಿ ಮಾದಿರ್ ಮನೆ ಕೆಟ್ಟೋಗ್ಬೇಕಾ? ಒಲೆಯರ್ ಮನೆ ಕೆಟ್ಟೋಗ್ಬೇಕಾ? ಸಾಬ್ರು ಹಾಳಾಗೋಗ್ಬೇಕಾ? ಇಲ್ಲಿ ನಮ್ಮ ಮಾದಿರ್ದು ಸಮುದಾಯ ಒಂದೈತೆ, ಅದು ಕೆಟ್ಟೋಗ್ಬೇಕಾ? ಪಕ್ಕದಾಗ ಒಲೆಯರ್ದಿದ್ದಾರೆ. ಏನ್ರಿ ಇಲ್ಲಿ ಒಂದು ಗೃಹ ಮಂದಿರ ಕ್ಷೇತ್ರ ಆಗಿ ಒಳನಳ್ಳಿಯಾಗ ಅನ್ಯಾಯ ಆಗ್ತೈತಂದ್ರೆ ಏನ್ ಮಾಡ್ತಾವ್ರಿ ಇಲ್ಲಿ ಪಿ ಡಿ ಒ ಪಂಚಾಯತರು ಏನ್ ಮಾಡ್ತಾ ಇದ್ದಾರೆ? ನೀವ್ ಹೇಳ್ರಮ್ಮ, ಬರ್ರಮ್ಮ, ಹೇಳ್ರಿ. ಎಷ್ಟು ಜನ ನಿಮ್ಮ ಮಕ್ಕಳು ಬಿದ್ದಿದ್ದಾರೆ?
ಏನು ಏನಾಗಿರೋದಣ್ಣ?
ಹ್ಞೂ, ಬಿದ್ದವ್ರೆ
ಏನು ಏನು ವಿಚಾರ ಅದು?
ಏನ್ ವಿಚಾರ
ಏನು ಪ್ರಾಬ್ಲಮ್ ಆಗ್ತಾ ಇರೋದೇನು ಅಂತಾರೆ ರೋಡಿಂದ ಏನು ಅಂತ ಹೇಳ್ಬಿಟ್ಟು.
ಅಣ್ಣ? ರೋಡಿಂದು ರೋಡಿನಗೆ ಅರ್ಧ ಸಿ ಸಿ ರೋಡ್ ಮಾಡಿದ್ದಾರೆ, ಮಿಕ್ಕಿದ್ದೆಲ್ಲ ಮಾಡಿಲ್ಲ.
ಹ್ಞೂ
ನೋಡಿ ಎಷ್ಟು ಜನ ಒಂದು
ಹಾಂ.
ಬಿದ್ದು ಬಿದ್ದು ಎದ್ದೇಳ್ತಾವ್ರೆ ಇಲ್ಲಿ ಮಕ್ಕಳು, ಮಕ್ಕಳು ಮರಿ,
ಟೂ ಟೂ ವೀಲರ್ ಹೋಗೋಕ್ಕಲ್ಲ, ಮಕ್ಕಳು ಸುಮಾರು ಜನ ಬಿದ್ದಾರೆ, ಮುದುಕರು ಎಷ್ಟು ಜನ, ವಯಸ್ಸು ವಯಸ್ಸಾಗಿರೋ ಎಷ್ಟು ಜನ ಬಿದ್ದಾರೆ, ಅಜಿದಿರು ಎಷ್ಟು ಜನ ಬಿದ್ದಾರೆ ಗೊತ್ತಾ?
ವಯಸ್ಸಾಗಿರೋರು.
ಆ ಥರಾಗಿ ಇಲ್ಲಿ ಕಾಮಗಾರಿ ಏನೂ ನಡೆದಿಲ್ಲ. ಅರ್ಧ ಕಾಮಗಾರಿ ಮಾಡಿದರೆ ಅರ್ಧ ಮಾಡಿಲ್ಲ. ಬೇಡ ತಾನೆ, ಅದಕ್ಕೊಂದು ಸ್ವಲ್ಪ ಗ್ರಾವಲೆಲ್ಲ ಹೊಡೆದು ಮ ಇವನ್ನೆಲ್ಲ ನೀಟಾಗಿ ಓಡಾಡಂಗೆ ಮಾಡ್ಬೋದಲ್ಲ ಪಂಚಾಯತಿ ಸಿಬ್ಬಂದಿ ವರ್ಗ.
ಪಿ ಡಿ ಒ ಏನು ಮಾಡ್ತಾ ಇದ್ದಾರೆ? ಪಿ ಡಿ ಒ ಗಮನಕ್ಕೆ ತಗೊಂಡಿಲ್ಲ. ಮೂರು ಸರಿ ಕರ್ಕೊ ಬಂದಿದ್ದಾರಂತೆ, ಮೂರು ಸರಿ ಸುಮ್ಮನೆ ನೋಡ್ಕೊಂಡು ಹೋಗಿದ್ದಾರೆ. ಅಟ್ಲೀಸ್ಟ್ ಒಂದು ಎಸ್ ಸಿ ಮನೆ ಇದೆ ಇಲ್ಲಿ, ಅದಕ್ಕಾದ್ರೂ ಇವರು ಗಮನಕ್ಕೆ ತಗೊಂಡಿಲ್ಲ ಅಂದರೆ
ವರದಿ ಸತೀಶ್ ಎಸ್ ಕೊರಟಗೆರೆ.
ಸಾಕು.
ಒಲೆಯರ್ ಮನೆ ಇದೆ.